ಸೊ ಈಗ ಇಲ್ಲಿಂದ ನಾವು ಈ ಒಂದು ಬಸ್ ಸ್ಟೇಷನ್ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಇಲ್ಲಿ ಅಶ್ವಮೇಧ ಇದೆ. ಸೊ ನಾವೆಲ್ಲ ಅಶ್ವಮೇಧದಲ್ಲಿ ಹೋಗಲ್ಲ. ಸೊ ಬಸ್ ಸ್ಟೇಷನ್ ಏನೋ ಚೆನ್ನಾಗಿದೆ. ಪಾಪ ನಮ್ಮ ಅಭಿ ಮಾತ್ರ ನಿದ್ದೆ ಮುಖ. ಟೈಮ್ ನಿಯರ್ಲಿ 12 ಗಂಟೆ ಆಗಿದೆ. ಏನು ಮಾಡೋಕ್ಕಾಗ್ತದೆ? ಹಂಗಲ್ಲ, ನನಗೂ ನಿದ್ದೆ ಬರ್ತೈತೆ. ಸೊ ಈಗ ಇಲ್ಲಿ ಬಸ್ ಬೇಕಾಗಿರೋದೇನು ಅಂತಂದರೆ ಅಂಕಣ, ವಿರಾಜಪೇಟೆ, ಮಂಗಳೂರು, ಕುಂದಾಪುರ, ಮೈಸೂರು ಬೇಕಾಗಿಲ್ಲ ನಮಗೆ. ಪಾಂಡವಪುರ, ಮೇಲುಕೋಟೆ ಇದು ಬೇಡ. ಮಡಿಕೇರಿ ಬಸ್ ಹೋಗ್ಬೇಕಷ್ಟೆ. ಬನ್ನಿ, ಮಡಿಕೇರಿ ಬಸ್ಸನ್ನು ಹುಡ್ಕೊಂಡು ಹೋಗೋಣ. ಆ್ಯಕ್ಚುಲಿ ಎಲ್ಲಿ ನೋಡಿದ್ರು ನಮ್ಮ ಕೆಂಪು ಬಸ್ಸುಗಳೇ ಕಾಣ್ತಾ ಇದೆ. ಸೊ ನಮಗೂ ಯಾವುದಾದ್ರು ಒಂದು ಅಶ್ವಮೇಧ ಬಸ್ ಸಿಕ್ಕರೆ ತುಂಬ ಚೆನ್ನಾಗಿರ್ತದೆ. ಆಲ್ಮೋಸ್ಟು ಎಲ್ಲ ಜನ ಎಲ್ಲ ನಿದ್ದೆ ಮಾಡ್ತಾವ್ರೆ, ನನಗೂ ನಿದ್ದೆ ಬರ್ತೈತೆ. ಅಭಿ ನಮಗೆ ಇರೋ ಆಪ್ಷನ್ಸು ಆ್ಯಕ್ಚುಲಿ ಅಭಿಗೆ ಏನಾಗ್ಬಿಟ್ಟಿದೆ ಅಂತಂದರೆ, ಅಯ್ಯೋ ದೇವ್ರೆ, ಆ್ಯಕ್ಚುಲಿ ಎಷ್ಟೊಂದು ಬಸ್ ಇದೆಯಲ್ಲ, ಬಟ್ ನಾವು ಹೋಗೋ ಬಸ್ ಬೇಕಾಗಿರೋದು ಕುಶಾಲನಗರ ಹೋಗ್ಬೇಕು. ಅಂದರೆ ಮಡಿಕೇರಿ ಬಸ್ಸು ಎಲ್ಲನೂ ಕೂಡ ಹೋಗುತ್ತೆ. ಸೊ ನಮ್ಮ ಸ್ಟೇಷನ್ ಇನ್ನೂ ಬಂದಿಲ್ಲ. ಸೊ ನನಗೆ ಅನ್ಸಿದ ಪ್ರಕಾರ ಇಲ್ಲಿಂದ ಕುಶಾಲನಗರಕ್ಕೆ 5 hours journey. So 5 hours journey means ಇಲ್ಲಿ 12 ಗಂಟೆಗೆ ಬಿಟ್ಟರು ಅಲ್ಲಿ 5 ಗಂಟೆಗೆ ಹೋಗ್ತಾನೆ. ಸೊ ಅದಕ್ಕೆ ಯಾವ ಥರ ಪ್ಲಾನ್ ಮಾಡ್ಕೊಳ್ಬೇಕು ಅಂತಂದರೆ ಒಂದು 12:30 ಆ ರೇಂಜಿಗಿರೋ ಬಸ್ಸು ನಾವು ನೋಡಿಕೊಂಡ್ರೆ ಆರಾಮಾಗಿ ಒಂದು ಕುಶಾಲನಗರ ಬಸ್ ಆಲ್ರೆಡಿ ರೆಡಿ ಆಗೈತೆ. ಬಟ್ ಈ ಬಸ್ಸಿಗೆ ನಾವು ಹೋಗಲ್ಲ. ಯಾಕೆ ಅಂತಂದರೆ ಕುಶಾಲನಗರ ಯಾವ ಟೈಮ್ ಆದ್ರೆ ನಾವು ವೆಯ್ಟ್ ಮಾಡ್ಬೇಕಲ್ಲ. ಆಕ್ಚುಲಿ ವಿಷಯ ಏನು ಅಂತಂದ್ರೆ, ಬಸ್ ಹತ್ತಿದ್ರೆ 4:30ಗೆ ರೀಚ್ ಆಗ್ಬೇಕು ಅಂತ. 4:30ಗೆ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಏನ್ ಮಾಡೋದು? ಅದಕ್ಕೋಸ್ಕರ ಇಲ್ಲೇ ಆದ್ರೂ ಕಾಲ ಕಳಿಯೋಣ ಅಂತ ನೋಡ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಬಸ್ ಬರುತ್ತೆ ಅಂತ. ಸದ್ಯಕ್ಕೆ ಯಾವ್ದು ಬಸ್ ಇಲ್ಲ. ಬನ್ನಿ ಕುತ್ಕೊಳ್ಳೋಣ.